ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2024 ಮಾಡಲ್ದು ಒಂದು ಬಜಾಜ್ ಮ್ಯಾಕ್ಸಿಮೋ ಆಟೋ ಸೇಲಿಗೆ ಬಂದಿದೆ ವೀಕ್ಷಕರೇ. ಇದು ಲೋಕಲ್ ಇರೋರಿಗೆ ಕಂಟಿನ್ಯೂ ಅಂದರೆ loan continue ಸಹ ಸಿಗುತ್ತೆ, ದೂರದವರಿಗೆ ಆಲ್ಮೋಸ್ಟು ಫುಲ್ ಕ್ಯಾಶ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಅಕಸ್ಮಾತ್ ಕಾಂಟ್ಯಾಕ್ಟ್ ನಂಬರ್ ಅಲ್ಲಿ ಇಲ್ಲ ಅಂದರೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ಸರಿಯಾಗಿ ನೋಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ಫಸ್ಟು ಗಾಡಿಯವರು ಗಾಡಿ ಬಗ್ಗೆ ಏನೇನು ಮಾಹಿತಿ ಕೊಟ್ಟಾರೋ ತಿಳ್ಕೊಳ್ಳಿ, ಲೋನ್ ಎಷ್ಟು ಬರುತ್ತೆ, ಕಂತು ಎಷ್ಟು ಬರುತ್ತೆ ಎಲ್ಲ ಅಂತ. ಆಮೇಲೆ ಬೇಕು ಅನಿಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರಾದರೂ ಒಂದು loan continue ನೋಡಿದ್ರೆ ಲೋಕಲಲ್ಲಿ ಈ ಗಾಡಿ ಸಿಗುತ್ತೆ ಅಂತಾರೆ ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಗಾಡಿ ape auto ನಾ?
ಅಪ್ಪಿ ಅಲ್ರಿ, ಇದು bajaj ಮ್ಯಾಕ್ಸಿಮಾ
ಹಾಂ, ಮ್ಯಾಕ್ಸಿಮಾ.
ಹಾಂ ಸರ್.
ಓಕೆ, ಯಾವ್ದು ಮಾಡಲು?
ಮಾಡಲು 2024 ರೀ.
2024, ಯಾವ ತಿಂಗಳು?
ತಿಂಗಳ ಏನು ನೋಡಿಲ್ಲ.
ಹಾಂ, ಎಷ್ಟು ದಿನ ಆಯ್ತು ಅಂತ ಗೊತ್ತಿಲ್ವಾ, ಎಷ್ಟು ತಿಂಗಳಾಯ್ತು ಅಂತ?
ಈಗ 5 ಕಂತು ಹಾಕಿದ್ದೀನಿ ನೋಡಿರಿ.
5 ತಿಂಗಳಾಗಿದೆ ಹಂಗಾರೆ.
ಒಟ್ಟು 6 ತಿಂಗಳ ಲೆಕ್ಕ.
ಹಾಂ.
ಹ್ಞೂ.
ಓಕೆ, ಓನರ್ ಸಿಂಗಲ್ಲಾ?
ಹಾಂ, ನಾವೇ single owner.
ಓಕೆ, ಎಷ್ಟು ಓಡಿಸಿರ ಗಾಡಿ?
10,199 ಆಯ್ತು.
ಹಾಂ ಹಾಂ, ಓಕೆ, FC insurance ಎಲ್ಲ ರನ್ನಿಂಗ್ ಇದಾವಲ್ಲ ಈಗ ಹಂಗಾರೆ?
ಎಲ್ಲ ರನ್ನಿಂಗ್ ಇದೆ ಸರ್, 6 ತಿಂಗಳಾಗಿದೆ.
ಓಕೆ ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
Condition full condition sir.
ಡೀಸೆಲಾ ಪೆಟ್ರೋಲಾ?
Diesel sir.
Diesel ಒಂದೇನಾ?
ಹಾಂ ಹೌದು ರೀ.
ಓಕೆ, ಬಾಡಿ ಎಲ್ಲ ಕಟ್ಸಿರಾ ಹಿಂದದು?
ಗಾಡಿ ಎಲ್ಲ ಫುಲ್ ಕಳ್ಸಿದ್ದೀನಿ ಸರ್, ಕಟ್ಸಿದ್ದೀನಿ.
ಫುಲ್ ಇದೆಯಾ?
ಹಾಂ, ಸಿಸ್ಟಮ್ ಗಿಸ್ಟಮ್ ಒಳಗಡೆ ಏನು ಮಡಗಿಲ್ಲ.
ಹಾಂ.
ಶೋರೂಮ್ ಪೀಸ್ ಹೆಂಗೆ ಬಂದಿದೆ ಹಂಗೆ ಬಾಡಿ ಕಟ್ಕೊಂಡು ಹೊಡಿತಿದ್ದೀವಿ ಸರ್ ಅಷ್ಟೇ.
ಓಕೆ ಓಕೆ, ಏನು ಉದ್ದೇಶ ಸರ್ ಕೊಡ್ತಿರೋದು ಗಾಡಿ?
ನಮ್ಮ ಮನ್ಯಾಗ ಒಂದು ಸ್ವಲ್ಪ ನಮ್ಮ ಅಪ್ಪಾಜಿ ಆರಾಮಿಲ್ಲ ಸರ.
ಪರ್ಸ್ನಲ್ ಪ್ರಾಬ್ಲಮಾ?
ಹಾಂ, ಆಸ್ಪತ್ರೆ ಇದು.
ಓಕೆ ಓಕೆ ಓಕೆ, ಗಾಡಿ ಏನು ಪ್ರಾಬ್ಲಮ್ ಇಲ್ಲಲ್ಲ?
ಗಾಡಿ ಪ್ರಾಬ್ಲಮ್ ಇಲ್ಲ ಸರ.
ಹಾಂ, ಲೋನ್ ಏನಾದರೂ ಹಾಕ್ತೀರಾ ಗಾಡಿ ಮೇಲೆ?
ಗಾಡಿ ಏನು ಸರ?
ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ ಸರ್?
ಹಾಂ, ಲೋನ್ ಇದೆ ಸರ, ಕಂಟಿನ್ಯೂ ಲೋನ್ ಕೊಡ್ತೀನಿ ಸರ.
loan continue ಕೊಡ್ತೀರಾ?
ಹಾಂ ಸರ.
ಓಕೆ, karnataka ಎಲ್ಲಿಂದ ಬಂದರೂ ಕೊಡ್ತೀರಾ ಅಥವಾ ನಿಮ್ಮ ಲೋಕಲ್ ಯಾರನ್ನು ಬಂದರೆ ಕೊಡ್ತೀರಾ?
ನಮ್ಮ ಲೋಕಲ್ ಬಂದರೆ ಕೊಡ್ತೀನಿ, karnataka ದಲ್ಲಿ ಅಂದರೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡೋಕ್ಕಾಗತ್ತೆ ಸರ. ಯಾಕಂದರೆ
ಹ್ಞೂ.
ಈಗ ನಾ ಏನೋ ಪ್ರಾಬ್ಲಮ್ ಬಂತಂದ್ರೆ ಅಲ್ಲಿಗೆ ಹೋಗೋಕ್ಕಾಗಂಗಿಲ್ಲ, ಇಲ್ಲಿಗೆ ಬರೋಕ್ಕಾಗಂಗಿಲ್ಲ, ಹಂಗೆ.
ಓಕೆ, ಎಷ್ಟು ಕಟ್ಟಿದ್ರಿ ಡೌನ್ ಪೇಮೆಂಟು?
ಡೌನ್ ಪೇಮೆಂಟು 60,000 ಕಟ್ಟಿದ್ದೀವಿ ಸರ.
ಹಾಂ.
ಒಂದು 65 ಕೊಟ್ಟರೆ ಬಿಡ್ತೀವಿ ಸರ.
ಒಂದು ಕಂತು ಎಷ್ಟು ಬರುತ್ತಿದ್ದು?
8,116 ಬರುತ್ತೆ.
ಎಷ್ಟು ವರ್ಷಕ್ಕೆ ಹಾಕ್ಸಿದ್ರಿ?
5 ವರ್ಷ ಸರ.
5 ವರ್ಷ.
ಹಾಂ.
ಈಗ ಎಷ್ಟು, 5 ಕಂತು ಕಟ್ಟಿದ್ರಾ?
ಹಾಂ, 5 ಕಂತ ಕ್ಲೋಸ್ ಆಗಿದೆ ಸರ.
ಓಕೆ, ಈಗ ಫುಲ್ ಕ್ಯಾಶ್ ಯಾರನ್ನ ಕೇಳಿದ್ರೆ?
ಫುಲ್ ಕ್ಯಾಶ್ ಅಂದ್ರೆ ನಮಗೆ ಗೊತ್ತಾಗಲ್ಲ ಸರ್, ಹೊಸ್ದಾಗಿ ಮಾಡಿದ್ದೀವಿ ನಾವು.
ಹ್ಞೂ. ಶೋರೂಮ್ ರೇಟ್ ಏನು ರೇಟ್ ಸರ್ ಅದು?
ನೀವು 3,38,000 ಐತೆ ಸರ.
ಆನ್ ರೋಡ್ ಪ್ರೈಸಾ?
ಹಾಂ ಸರ.
3,38,000.
ಹಾಂ ಸರ.
ಓಕೆ, ನೀವಂದರೆ ಒಂದು 3 ಒಳಗೆ ಕೊಡಬೇಕಾಗುತ್ತೆ.
ಏನು ಸರ?
3 ಒಳಗೆ ನೀವು ಕೊಡಬೇಕಾಗುತ್ತೆ.
ಮೂರೊಳಗೆ?
ಹಾಂ.
ಇದು ಕಂತು ಇದಾವಲ್ಲ ಸರ ಇದು?
ಕಂತು ಕ್ಲಿಯರ್ ಮಾಡಿ ಕೊಡ್ಬೇಕು ಸರ್. ಮತ್ತು ಈಗ ಈ ಶೋರೂಮ್ ರೇಟ್ಗಿಂತ ಕಮ್ಮಿನೇ ತಗೊಬೋದು ಯಾರೇ ತೊಗೊಂಡ್ರು.
ಈಗ ಕಂತು ಅಂದರೆ ಕಮ್ಮಿ ಮಾಡ್ತಾರಲ್ಲ ಸರ್ ಅಲ್ಲಿ ಡೌನ್ ಪೇಮೆಂಟ್ ಅಷ್ಟು ಕಟ್ತೀವಿ ಅಂದ್ರೆ?
ಅದು ಗೊತ್ತಿಲ್ಲ ಸರ್, ಫೈನಾನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ.
ಅವ್ರ ಬಡ್ಡಿ ಏನು ಇಂಟ್ರೆಸ್ಟ್ ಆಗಿರ್ತಾರೋ, ಏನು ಕಟ್ ಆಫ್ ಇರುತ್ತೋ, ಫುಲ್ ಆಗಿರ್ತಾರೋ ಗೊತ್ತಿಲ್ಲ.
ಹಾಂ.
ಅದು ನೀವು ಮಾತಾಡ್ಕೊಂಡು ಕ್ಲಿಯರ್ ಮಾಡಿ ಕೊಡ್ಬೇಕಾಗತ್ತೆ ಫುಲ್ ಕ್ಯಾಶ್ಗೆ ಆದರೆ.
ಹೌದೇನು ಸರ?
ಹಾಂ, loan continue ಆದರೆ ಈಗ ಅವ್ರು ಕಟ್ಕೊಂಡು ಹೋಗ್ತಾರೆ, ನೀವು ಆರಾಮಾಗಿ ನಿಮ್ದು ಏನಿರುತ್ತೋ ಅದನ್ನ ಡೌನ್ ಪೇಮೆಂಟ್ ಇಸ್ಕೊಬೋದು. ಅದರಲ್ಲೂ ಡೌನ್ ಪೇಮೆಂಟ್ ನೀವು ಕಟ್ಟರೆ ಡೌನ್ ಪೇಮೆಂಟ್ 100% ಕೊಡ್ತಾರೆ ಅಂತ ಹೇಳಕ್ಕೆ ಬರೋಲ್ಲ.
ಹಾಂ ಸರ.
ಅದರಲ್ಲೂ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ.
ಹಾಂ.
ಹಾಂ.
ಹಾಂ, ನೋಡೋಣ, ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಕೊಡೋಣ ಸರ ನಿಮ್ಮ ಚಾನಲಿನ ಕಡೆಯಿಂದ ಬಂದರೆ.
ಓಕೆ, ಗಾಡಿ ಇರೋದು ಎಲ್ಲಿದು?
ಸರ, ಮೈಮೋನಹಳ್ಳಿ, ಹಗರಿಬೊಮ್ಮನಹಳ್ಳಿ ತಾಲೂಕು, hospete ಜಿಲ್ಲೆ.
hospete ಜಿಲ್ಲೆ,
ಹಗರಿಬೊಮ್ಮನಹಳ್ಳಿ ತಾಲೂಕು.
ಹಗರಿಬೊಮ್ಮನಹಳ್ಳಿ ತಾಲೂಕು.
ಹಾಂ, ವಿಜಯನಗರ.
ಯಾವ ಊರು?
ಮಗಿಮೋನಹಳ್ಳಿ ಸರ.
ಯಾವುದು?
ಮಗಿ ಮಾವಿನ ಹಳ್ಳಿ.
ಮಗಿ ಮಾವಿನ ಹಳ್ಳಿ.
ಹಾಂ ಸರ.
ಓಕೆ, ಹರಪನಹಳ್ಳಿಯಿಂದ ಎಷ್ಟು ದೂರ ಆಗುತ್ತೆ?
ಹರಪನಹಳ್ಳಿಯಿಂದ 55 ಕಿಲೋಮೀಟ್ರ್ ಆಗುತ್ತೆ ಸರ.
ಸರಿ, ಈ ಗಾಡಿ ಅಲ್ಲೇ ಇರೋದು ಈಗ?
ಹಾಂ, ಮಗಿಮನಹಳ್ಳಿಲೇ ಇದೆ. ನಾವೀಗ ಬೊಮ್ಮನಹಳ್ಳಿಗೆ ಟ್ರಿಪ್ ಹೊಡಿಯೋದು ಪ್ಯಾಸೆಂಜರ್.
ಹ್ಞೂ. ಹಾಂ ಹಾಂ.
ನಮ್ಮೂರಿಂದ ಬೊಮ್ಮನಹಳ್ಳಿ 15 ಕಿಲೋಮೀಟ್ರ್.
ಹಾಂ ಹಾಂ.
ಇಲ್ಲಿ ಬೊಮ್ಮನಹಳ್ಳಿಗೆ 40 ಕಿಲೋಮೀಟ್ರ್ ಹರಪನಹಳ್ಳಿಯಿಂದ.
ಸರಿ ಸರಿ ಸರಿ. ಈ ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿರಲಾ?
ಹ್ಞೂ. ಹಾಂ, ಇದೇ ಹಾಕಿರಿ ಸರ.
ಸರಿ ಸರ್, ಆಯ್ತು.
ಕೇಳಿಸ್ಕೊಳ್ಳಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ವೀಕ್ಷಕರೇ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ನೆಗೋಷಿಯಬಲ್ ಆಗುತ್ತೆ. ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಈ ಗಾಡಿ ಹುಡುಕ್ತಾ ಇದ್ದರೆ ಅಂತರ ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.